ನಮಸ್ಕಾರ ವೀಕ್ಷಕರೇ, ಚಡ್ಚನ್ದಲ್ಲಿ ಸರ್ಕಾರ ಬೀದಿ ವ್ಯಾಪಾರ ಮಾಡುವ ಬಡ ಜನರಿಗೆ ಜಿ ಎಸ್ ಟಿ ನೋಟಿಸ್ ಕಳಿಸುವ ಮೂಲಕ ಬೀದಿ ವ್ಯಾಪಾರಸ್ಥರ ಮೇಲೆ ಅನ್ಯಾಯ ಮಾಡುತ್ತಿದೆ. ಕೂಡಲೇ ಸರ್ಕಾರ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ನೀಡಿರುವ ಎಲ್ಲ ನೋಟಿಸ್ಗಳು ಹಿಂಪಡೆಯಬೇಕು ಎಂದು ಬೀದಿ ಬದಿಯ ವ್ಯಾಪಾರಸ್ಥರ ಅಧ್ಯಕ್ಷರಾದಂಥ ಅಮೀರ್ ಸಮನ್ ಸಾಬ್ ನದಾಫ್ ಹೇಳಿದ್ದಾರೆ. ಆ ಬಡವರು ಬಾಳೆಹಣ್ಣು, ಸೇಬು ಹಣ್ಣು, ಮೋಸಂಬಿ ಹಣ್ಣು ಮಾರುತ್ತಿರೋ ಬೀದಿ ಬದಿಯಲ್ಲಿ ಅಂಥವ್ರಿಗೆ ಜಿ ಎಸ್ ಟಿ ನೋಟಿಸ್ ಕಳಿಸಿದ್ದಕ್ಕೆ ಬಹಳ ದುಃಖ ಅನಿಸ್ತಾ ಇದೆ ಎಂದು ಅಧ್ಯಕ್ಷರು ಮಾತಾಡುತ್ತಿದ್ದಾರೆ. ಒಂದು ವೇಳೆ ಆ ನೋಟಿಸು ಹಿಂದೆ ಪಡೆಯಲಿಲ್ಲದಿದ್ದರೆ ನಾವು ಪಂಚಾಯಿತಿ ಮುಂದೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಅಲ್ಲಿ ಬೀದಿ ವ್ಯಾಪಾರಸ್ಥರ ಅಧ್ಯಕ್ಷರು ಹೇಳಿದ್ದಾರೆ.
ದಯಮಾಡಿ ಯಾರು ಬೀದಿ ಬದಿ ವ್ಯಾಪಾರಸ್ಥರು, ಈಗಾಗಲೇ ಜಿ ಎಸ್ ಟಿಯ ನೋಟಿಸ್ಗಳು ಬಂದಿವೆ. ನಿಮ್ಮ ಟರ್ನೋವರ್ ಪ್ರಕಾರ ನಿಮ್ಮ ಟರ್ನೋವರ್ ಪ್ರಕಾರ ಅಂದರೆ ಏನು, ಐದು ವರ್ಷದಿಂದ ಯಾರೂ ಜಿ ಎಸ್ ಟಿಗೆ ಹಣ ನೀಡಿಲ್ಲ ಅಂಥೇಳಿ ಕೆಲವರಿಗೆ ನೋಟಿಸ್ಗಳನ್ನು ಕಳಿಸಿದ್ದಾರೆ. ಫೋನ್ಪೇ ಅಂದರೆ ಏನು, ಒಂದು ಸೇವಿಂಗ್ ಅಕೌಂಟ್ ಪರ್ಸ್ನಲ್. ಈಗ ಒಂದು ಒತ್ತು ಗಾಡಿ ಇರುತ್ತೆ, ಒತ್ತು ಗಾಡಿ ಒಳಗೆ ಏನದ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಬಾಂಡೋಲ್ ಇರ್ತದೆ. ಯಾವುದೇ ಒಂದು ವ್ಯಾಪಾರ ನಾವು ಒಮ್ಮೆ ಒಂದು ಕೋಟಿ, ಎರಡು ಕೋಟಿ ಈ ಥರ ಇನ್ವೆಸ್ಟ್ಮೆಂಟ್ ನಾವು ಮಾಡಿರಲ್ಲ. ಒಂದು ಮೂವತ್ತು ಸಾವಿರ ನಮ್ಮಲ್ಲಿ ಬಂಡವಾಳ ಇರುತ್ತೆ, ಅಂದರೆ ಒಂದು ಗಂಟೆ ಆ ಥರ ಹೇಳ್ತಾರೆ. ಅಲ್ಲಿಂದ ನಾವು ಸ್ಟಾರ್ಟ್ ಮಾಡುತ್ತೇವೆ ವ್ಯಾಪಾರ. ಅದೇ ಮೂವತ್ತು ಸಾವಿರ ದಿನ ಮಟೀರಿಯಲ್ ತಗೊಳ್ಳೋದು ಹಾಗೆ ಮಾರೋದು, ಮಟೀರಿಯಲ್ ತಗೊಳ್ಳೋದು ಹಾಗೆ ಮಾರೋದು, ಈ ಥರ ಆ ಮೂವತ್ತು ಸಾವಿರ ಹಣನೇ ನಾವು ಪದೇ ಪದೇ ಅದೇ ಯೂಸ್ ಮಾಡ್ಕೊತ ಹೋಗಿರುತ್ತೇವೆ. ಅದೇ ಮೂವತ್ತು ಸಾವಿರ ಹಣದಿಂದ ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗಿರುತ್ತದೆ. ಆ ಹಣದಿಂದ ನಾವು ದಿನ ಮಟೀರಿಯಲನ್ನು ಪರ್ಚೇಸ್ ಮಾಡುತ್ತೇವೆ, ಅದೇ ಮಟೀರಿಯಲ್ನ ಸೇಲ್ ಮಾಡುತ್ತೇವೆ. ಆ ಒಂದು ಮೂವತ್ತು ಸಾವಿರ ಒಳಗೆ ನಮ್ಮ ಲಾಭ ಹನ್ನೆರಡು ನೂರಿಂದ ಹದಿನೈದು ನೂರು ರೂಪಾಯಿ ಲಾಭ ಇರುತ್ತದೆ. ಹನ್ನೆರಡು ನೂರಿಂದ ಹದಿನೈದು ನೂರು ರೂಪಾಯಿ ಲಾಭ ಅಂದರೆ ಒಂದು ವರ್ಷಕ್ಕೆ ದಿನಾಲು ಮೂವತ್ತು ಸಾವಿರ ಟರ್ನ್ ಓವರ್ ಮಾಡಿದರೆ ಒಂದು ವರ್ಷಕ್ಕೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ಆಗುತ್ತೆ. ಒಂದು ಕೋಟಿ ತೊಂಬತ್ತೈದು ಒಂದು ದಿನಕ್ಕೆ ನಮ್ಮ ಪ್ರಾಫಿಟ್ ಹದಿನೈದು ನೂರು ರೂಪಾಯಿ ಇರುತ್ತದೆ. ಅದು ಒಂದು ವರ್ಷಕ್ಕೆ ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷಕ್ಕೆ ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದ ಐದುನೂರು. ಇದರೊಳಗೆ ನೋಡ್ರಿ, ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಅಂತ ನೀವು ಹೇಳ್ತಾ ಇದ್ದೀರಿ. ಐದು ಲಕ್ಷ ನಲವತ್ತೇಳು ಸಾವಿರದ ಐದುನೂರು ಒಳಗಡೆ ನಮ್ಮ ಸ್ಕೂಲ್ ಫೀಸ್, ನಮ್ಮ ಲೇಬರ್ ಪೇಮೆಂಟ್, ನಮ್ಮ ಟ್ಯಾಕ್ಸ್, ನಮ್ಮ ಇನ್ಶೂರೆನ್ಸ್ ಎಲ್ಲ ಥರ ಕಟ್ಟಾಗಿ ಅಲ್ಲಿ ನಮಗೆ ಬ್ಯಾಲೆನ್ಸ್ ಏನೂ ಉಳಿದಿರುವುದಿಲ್ಲ. ಹಾಗಾಗಿ ನೀವು ದಯಮಾಡಿ ಜಿ ಎಸ್ ಟಿದಾರರು ಹಾಗೂ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಹತ್ತಿರ ನಮ್ಮ ಅಂಗಡಿ ಒಳಗೆ ಇರುವ ಸ್ಟಾಕ್ ಮೇಲೆ ನೀವು ಟ್ಯಾಕ್ಸನ್ನು ಕಟ್ಟಿ.
ಈಗಾಗಲೇ ನೀವು ಎಂಟು ವರ್ಷಗಳನ್ನು ಬಿಟ್ಟು ಈಗ ಟ್ಯಾಕ್ಸ್ ಕಟ್ಟಿ ಅಂದರೆ ಯಾರಿಂದ ಸಾಧ್ಯವಿಲ್ಲ. ಏಕೆಂದರೆ ನಾವು ಒಂದೇ ಅಮೌಂಟ್ ಸ್ಟಾರ್ಟ್ ಮಾಡಿದ್ರು ಒಂದೇ ಅಮೌಂಟ್ನಿಂದ ಸ್ಟಾರ್ಟ್ ಮಾಡಿರ್ತೇವೆ, ಇಪ್ಪತ್ತರಿಂದ ಮೂವತ್ತು ಸಾವಿರ. ಅದೇ ನಾವು ಹೊಳ್ಳಿ ಮಿಳ್ಳಿ ಹೊಳ್ಳಿ ಮಿಳ್ಳಿ ಫೋನ್ಪೇ ಒಳಗೆ ಟರ್ನ್ ಓವರ್ ಮಾಡ್ಕೋತ ಮಾಡ್ಕೋತ ಅದೇ ಅಮೌಂಟ್ ಹೋಗಿರ್ತದೆ. ಹೀಗಾಗಿ ಒಂದು ದೊಡ್ಡ ಅಮೌಂಟ್ ಆಗಿ ನಿಮಗೆ ಕಾಣ್ತಾ ಇದೆ. ಆದರೆ ನಮ್ಮ ಅಂಗಡಿ ಒಳಗಡೆ ಇಪ್ಪತ್ತು ಮೂವತ್ತು ಸಾವಿರ ಬಂಡವಾಳ ಅಷ್ಟೇ ಇರುತ್ತದೆ. ಅದರ ಮೇಲೆ ನೀವು ಟ್ಯಾಕ್ಸ್ ತಗೊಳ್ಬೇಕು. ಹಾಗೂ ನಮ್ಮ ಲೇಬರ್ಗಳು ಇರ್ತವೆ, ಹಾಸ್ಪಿಟ್ಲ್ ಇರುತ್ತೆ, ಎಲ್ಲ ಖರ್ಚುಗಳು ಇರುತ್ತವೆ. ನೀವು ಇಂಥ ಸಾಧಾರಣ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಹಳಷ್ಟು ನೋವು ಕೊಟ್ಟು ಈಗಾಗಲೇ ಬಹಳ ಬಡತನ ಪರಿಸ್ಥಿತಿ ಒಳಗಡೆ ಕೆಲವೊಬ್ರು ಇರುತ್ತಾರೆ. ಜಿ ಎಸ್ ಟಿ ಕಟ್ಟಿ ಅಂದ್ರೆ ಎಲ್ಲಿಂದ ಕಟ್ಟುತ್ತಾರೆ? ಬಡವರು, ಶ್ರೀಮಂತರು, ಇದು ಭಿಕಾರಿ ಆಗುವ ಕೆಲಸ ಆಗುತ್ತದೆ. ದಯಮಾಡಿ ದಯಮಾಡಿ ಈಗ ಆಲ್ರೆಡಿ ನೀವು ನೋಟಿಸ್ಗಳನ್ನು ಕೊಟ್ಟಿದ್ದೀರಿ. ದಯಮಾಡಿ ನೀವು ವರ್ಷ ವರ್ಷಕ್ಕೊಮ್ಮೆ ಕೊಟ್ಟಿದ್ದರೆ ಇದು ಏನೂ ಆಗ್ತಾ ಇರಲಿಲ್ಲ. ಐದು ವರ್ಷ ಆರು ವರ್ಷ ನೀವು ಬಿಟ್ಟು ನೋಟಿಸ್ಗಳು ಕಟ್ಟರೆ ನಾವು ಹೆಂಗೆ ಅದರದ್ದು ಟ್ಯಾಕ್ಸ್ ಕಟ್ಟಬೇಕು? ಹಾಗೆ ಎಲ್ಲರದು ನೀವು ಎಲ್ಲ ವ್ಯಾಪಾರಸ್ಥರದು ಬಿಸ್ನೆಸ್ಗಳದ್ದು ಎಲ್ಲ ಅಡೆ ಅಡಿಟ್ ಮಾಡ್ತೀರಿ ವರ್ಷಕ್ಕೊಮ್ಮೆ. ಆ ಥರ ನಮಗೂ ಅಡಿಟ್ ಮಾಡಬೇಕಾಗಿತ್ತು. ನೀವು ವರ್ಷಕ್ಕೊಮ್ಮೆ ಅಡಿಟ್ ಮಾಡಿ ಇಷ್ಟು ಟ್ಯಾಕ್ಸ್ ಇದೆ ಅಂತಂದರೆ ನಾವು ಮುಂದೆ ಟರ್ನ್ ಓವರ್ ಮಾಡ್ತಿದ್ದೆವು, ಇಲ್ಲಾಂದ್ರೆ ಬಿಟ್ಟರೆ ಬಿಟ್ಟು ಬಿಡ್ತಿದ್ದೆವು. ಹಾಗೆ ನೀವು ಜಿ ಎಸ್ ಟಿದವರು ಫಸ್ಟ್ ನೀವು ಕೂಡ ಏನೂ ಹೇಳಿಲ್ಲ, ಬ್ಯಾಂಕಿನವರು ಕೂಡ ಏನೂ ಹೇಳಿಲ್ಲ. ನಾವು ಜನರು ಏನೂ ಗೊತ್ತಾಗಲಾರ್ದಂಗೆ ಮನೆಯಲ್ಲಿ ದುಡ್ಡು ಕಳೀತಾವಂತೇಳಿ ನಾವು ಏನು ತುಡುಗಾಗ್ತಾವ, ಬಡವ್ರು ಇರ್ತೇವೆ ಮೊದಲೇ, ದುಡ್ಡು ಯಾರಾದರೂ ತುಡುಗು ಮಾಡ್ತಾರಂತೇಳಿ ನಾವೇನು ಮಾಡ್ತೀವಿ, ಫೋನ್ಪೇ ಒಳಗೆ ಸೆಕ್ಯೂರಿಟಿಯಾಗಿ ಅಮೌಂಟ್ ಇರುತ್ತೆ ಅಂತೇಳಿ ಅಷ್ಟೇ ಅಮೌಂಟ್ ಮೇಂಟೆನ್ಸ್ ಮಾಡ್ಕೊತ ಬರುತ್ತೇವೆ. ನಮ್ಮ ಅಕೌಂಟ್ ಒಳಗೆ ಯಾವಾಗಾದ್ರೂ ಒಂದು ಕೋಟಿ ಎರಡು ಕೋಟಿ ಅಮೌಂಟ್ ನೋಡಿದ್ದೀರಾ ನೀವು? ಇರೋದಿಲ್ಲ, ಸಾಧ್ಯವೇ ಇಲ್ಲ. ಅಷ್ಟೇ ಅಮೌಂಟ್ ನಾವು ಏನು ಸ್ಟಾರ್ಟ್ ಮಾಡಿದ್ದೇವೆ ಬಿಸ್ನೆಸ್ ಅಲ್ಲಿವರೆಗೆ ಇಲ್ಲಿ ತನಕ ಅದೇ ಅಮೌಂಟ್ನಿಂದ ಟರ್ನ್ ಓವರ್ ಮಾಡ್ಕೋತಾ ಇರ್ತೀವಿ. ಈಗ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೀವು ಚೆಕ್ ಮಾಡ್ಕೊಳ್ರಿ, ಭಾಳ ಆದ್ರೆ ಒಂದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ತನಕ ಅಷ್ಟೇ ಹಣ ಇರುತ್ತೆ. ಒಂದು ಲಕ್ಷ ಭಾಳ ದೊಡ್ಡ ಒಬ್ಬ ವ್ಯಕ್ತಿ ಇದ್ರು ಒಂದು ಲಕ್ಷದಿಂದ ಎರಡು ಲಕ್ಷ ಅಮೌಂಟ್ ಇರುತ್ತೆ. ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟಿ ವರ್ಷಕ್ಕೊಮ್ಮೆ ಪೂರಾ ಟ್ಯಾಕ್ಸ್ ಕ್ಲಿಯರ್ ಮಾಡ್ಕೋಬೇಕಾಗಿತ್ತು ನೀವು. ಈಗ.